ಖುಷಿ.
ಭುವನ್ ಸರ್, ಇಲ್ಲಿ ಕುತ್ಕೊಂಡೆ ನಿಂತ್ಕೊಂಡೆ ನೋಡ್ತಾ ಇದ್ವಿ, ಅಂದ್ರೆ ಆಕ್ಟಿವಿಟಿನ ಗಮನಿಸ್ತಾ ಇದ್ದೀರಾ.
ಹಾಂ ಹಾಂ
ಫಸ್ಟ್ ಟೈಮ್ ಎತ್ಕೊಂಡಾಗ ಮಗುನ ಎಷ್ಟು ಖುಷಿ ಆಯ್ತು? ಎಸ್ಪೆಷಲಿ ಗಂಡ್ ಮಕ್ಳಿಗೆ ಹೆಣ್ಮಗುನೇ ಆಗ್ಬೇಕು ಅಂತ ಇಷ್ಟಪಡ್ತಾರೆ. ನಿಮ್ಗೆ ಹೆಣ್ಮಗಳು ಬೇಕು ಅಂತ ಅನ್ಸುತ್ತಾ, ಗಂಡ್ ಪಾಪು ಬೇಕು ಅನ್ಸುತ್ತಾ, ಅಥವಾ ಈ ಫೀಲಿಂಗ್ ಹೆಂಗಿದೆ?
ನಾಲ್ಕು ಪ್ರಶ್ನೆ ಕೇಳ್ಬಿಟ್ಟಲ್ಲ. ಓಕೆ, ಫಸ್ಟ್ ಆಫ್ ಆಲ್ ನನಗೆ ಗಂಡಾದ್ರೂ ಖುಷಿನೇ ಹೆಣ್ಣಾದ್ರೂ ಖುಷಿನೇ, ಸಾರಿ ಗಂಡಾದ್ರೂ ಖುಷಿನೇ ಹೆಣ್ಣಾದ್ರೂ ಖುಷಿನೇ ಅಂತ ಇತ್ತು. ಆದರೆ ಆ ಮೊದಲನೇ ಕ್ಷಣ ಈಗ ಡಾಕ್ಟ್ರು ಪಾಪುನ ಹೊರಗೆ ತೆಗೆದಾಗ I was more in shock. ಯಾಕೆಂತಂದರೆ ಈ ಜೀವಂತವಾಗಿರೋ ಒಂದು ಪಾಪು ಈ ಹೊಟ್ಟೆ ಒಳಗೆ ನೀರೊಳಗೆ ಇತ್ತ ಅನ್ನುವಂಥ ಒಂದು ಶಾಕಲ್ಲಿ ಒಂದು ಐದು ಸೆಕೆಂಡು, ಅದಾದಮೇಲೆ ಆ ಖುಷಿ. ಆ್ಯಕ್ಚುಲಿ ಇವ್ರಿಗೆ ಕಣ್ಣಲ್ಲಿ ನೀರು ಬಂತು, ಇವರು ಅಳ್ತಾ ಇದ್ರು.
ಅಳ್ತಾ ಇದೀರಾ?
ಸೊ ಅದು I I think it's magical. ಎಲ್ಲರೂ it's a magical feel ಅಂತಂದಾಗ ನಾನು ಯೋಚನೆ ಮಾಡ್ತಾ ಇದ್ದೆ ಯಾವ ಥರ ಇದ್ದಿರಬಹುದು ಅಂತ. But it's really really magical. ಯಾಕಂತಂದರೆ ನಮ್ಮ ಮಗುವನ್ನು ಅದು ನಂದು ಅಂತ ನಮ್ಮದು ಅಂತ ಏನು ಅನಿಸುತ್ತೆ, ಅದನ್ನು ನಾವು ಕೈಯಲ್ಲಿ ಇಟ್ಕೊಂಡಾಗ ನಾವು ಯಾವ್ದು ಗಾಳಿಲೆಲ್ಲೋ ತೇಲಾಡ್ತಿದೀವೋ ಅನ್ನೋ ಅನ್ನೋ ಥರ ಒಂದು ಭಾವನೆ. ಸೊ ಅದನ್ನು ನಾವು ವರ್ಡ್ಸಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. And I think it was too beautiful. And I think ಆಗುವಷ್ಟು ಎಲ್ಲ ಗಂಡು ಮಕ್ಕಳು ಆಪ್ರೇಷನ್ ಆದಾಗ ಅಥವಾ ಡೆಲಿವರಿ ಆದಾಗ ಹೋಗಿ ಇವರು ಪಡೋ ನೋವನ್ನು ನೋಡಬೇಕು, ಪ್ಲಸ್ ಇವರು ಮಾಡುವಂಥ ಈ ಸ್ಯಾಕ್ರಿಫೈಸಸ್ ಏನಿದೆ ಅದನ್ನು ನೋಡಬೇಕು ಅಂತ ನಾನು ಅನ್ಕೋತೀನಿ. ಯಾಕಂದರೆ ನಾನು ಹೋಗ್ತೀನಿ ಅಂತ ಅನ್ಕೊಂಡಿಲ್ಲ, ಡಾಕ್ಟರ್ ಹೇಳಿದ್ರು ಬನ್ನಿ ಒಳಗಡೆ ಒಳಗಡೆ ನೋಡಿ ಅಂತ.
ಇಲ್ಲ, ನೀವು ಬರ್ಲೇಬೇಕು ಅಂತ.
ನಾನು ಅವಾಗ ಹೇಳಿದೆ, ಅಯ್ಯೋ ಉಜ್ಜುಡಿ ನಿಲ್ಲು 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 ಆಯ್ತಾ ನೋಡಬೇಕು ಅಂದರು. ಅಲ್ಲಿ ಹೋಗಿ ನಾನಂದೆ ಡಾಕ್ಟರ್ ತಲೆ ತಿರುಗಿ ಬಿದ್ದೋದ್ರೆ ಏನು ಮಾಡೋದು ಅಂತ. ಇಲ್ಲ ಪರವಾಗಿಲ್ಲ, ಇಲ್ಲಿ ಒಬ್ಬರನ್ನ ರೆಡಿ ಮಾಡ್ತೀವಿ, ಪ್ಲಸ್ ನಿಮಗೆ ಎರಡು ವಾರ್ಡ್ ಕೊಟ್ಟಿದ್ದೀವಿ, ಎರಡು ಸೂಟ್ ಕೊಟ್ಟಿದ್ದೀವಿ, ಸೊ ಅವ್ರನ್ನ ಒಂದರಲ್ಲಿ ನಿಮ್ಮನ್ನ ಇದು ಇನ್ನೊಂದ್ರಲ್ಲಿ ಹಾಕ್ತೀವಿ, ತೊಂದರೆ ಇಲ್ಲ.
ನಿಮ್ಮನ್ನ ಹಿಡ್ಕೊಳಕ್ಕೆ ಒಬ್ಬರನ್ನ ರೆಡಿ ಮಾಡ್ತೀನಿ.
ಹೌದಾ ಆಯ್ತು, ನಿಲ್ಲು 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 ಶಕೆ
Yeah, I know it's hot. So ಆಚಿ ರಾಣಿ.
ಆಯ್ತು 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 ಆಯ್ತು.